ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೆಸವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 3 ಬಾರಿ ನಿರ್ದೇಶಕರಾಗಿ, 3 ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ರೋಚಕವಾದ ಗೆಲುವನ್ನು ಸಾಧಿಸಿ ಇಡೀ ತಂಡವನ್ನ ಗೆಲ್ಲಿಸುವುದರ ಜೊತೆಗೆ ಮತ್ತೊಮ್ಮೆ ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಕೆಸವೆ ರಾಘವೇಂದ್ರ ನಮ್ಮ ಜೊತೆ ಇದ್ದಾರೆ. ರಾಘವೇಂದ್ರ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಕೂಡ ಆರಾಮಾಗಿದ್ದೀವಿ.
ಸರ್, ಹೇಗಿದ್ದೀರಾ? ರಾಘವೇಂದ್ರ ಅವರೇ, ಏನು ಕೆಸವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ರೋಚಕವಾದ ಗೆಲುವನ್ನು ಸಾಧಿಸಿದ್ದೀರಾ. ಹೇಗೆ ಅನಿಸ್ತಾ ಇದೆ?
ಗೆಲುವು ನಿರೀಕ್ಷೆಗೂ ಮೀರಿ ಸದಸ್ಯರು ನಮ್ಮೊಂದಿಗಿದ್ದಾರೆ. ಏಕೆಂದರೆ ಚುನಾವಣೆ ಪ್ರಾರಂಭದಲ್ಲಿ ನಾವು ಇಷ್ಟೊಂದು ಮಟ್ಟದ ಗೆಲುವಿನ ನಿರೀಕ್ಷೆನಲ್ಲಿ ಇರಲಿಲ್ಲ. ಸದಸ್ಯರು ಕೈ ಬಿಡಲಿಲ್ಲ ನಮ್ಮನ್ನು ಹಾಗೂ ನಮ್ಮ ತಂಡವನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ. 12 ಜನ ಅಭ್ಯರ್ಥಿಗಳಲ್ಲಿ 9 ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ. ನಮ್ಮನ್ನು ಆಯ್ಕೆ ಮಾಡಿದ ಸದಸ್ಯರಿಗೆ ನಿಜವಾಗ್ಲೂ ನಾವು ಕೃತಜ್ಞರಾಗಿದ್ದೀವಿ.
ರಾಘವೇಂದ್ರ ಅವರೇ, ಪ್ರಮುಖವಾಗಿ ಕೇವಲ ರಾಘವೇಂದ್ರ ಅವರು ಮಾತ್ರ ಗೆದ್ದಿಲ್ಲ, ಜೊತೆಗೆ ನಿಮ್ಮ ಬೋರ್ಡ್ ಕೂಡ ಬಂದಿರುವಂತದ್ದು. ಏನು 12ರಲ್ಲಿ 9 ಸ್ಥಾನಗಳು ಗೆದ್ದಿರುವಂತದ್ದು. ಈ 9 ಜನರ ಗೆಲುವಿನಲ್ಲಿ ಕೂಡ ರಾಘವೇಂದ್ರ ಅವರು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಾರೆ. ರಾಘವೇಂದ್ರ ಅವರ ನೇತೃತ್ವದಲ್ಲಿ ಈ ಒಂದು ಚುನಾವಣೆಯನ್ನು ಎದುರಿಸಿರುವಂತದ್ದು. 9 ಜನ ಗೆದ್ದಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಇಲ್ಲಿ ಈ ಸಾರಿಯ ಬೈಲಾ ತಿದ್ದುಪಡಿಯಿಂದ ಕೃಷಿ ಕ್ಷೇತ್ರ ಬೇರೆ, ಇತರೆ ಸಾಲಗಾರ ಕ್ಷೇತ್ರ ಬೇರೆ, ಸಾಲಗಾರರಲ್ಲದ ಕ್ಷೇತ್ರ 3 ಕಾನ್ಸ್ಟಿಟ್ಯೂಯನ್ಸಿಯಾಗಿ ಮಾರ್ಪಾಟಾಯಿತು ಬೈಲಾ ತಿದ್ದುಪಡಿಯಿಂದ. ನಾನು ಕೃಷಿಯೇತರ ಸಾಲಗಾರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕಾಗಿ ಬಂತು. ಹಾಗೇನೆ ನಮ್ಮ ಇಡೀ ಟೀಮ್, ಹಿಂದಿನ ಆಡಳಿತ ಮಂಡಳಿಯವರು, ನಮ್ಮ ಪಕ್ಷದ ಪ್ರಮುಖರು ಎಲ್ಲರೂ ಸೇರಿ ಚುನಾವಣೆಯನ್ನು ಫೇಸ್ ಮಾಡಿದ್ವಿ. ಅದರ ಪ್ರಯತ್ನದಿಂದಾಗಿ ನಾವು 9 ಜನ ನಿರ್ದೇಶಕರು ಆಯ್ಕೆ ಆಗಲಿಕ್ಕೆ ಅವಕಾಶ ಆಯಿತು. 3 ಜನರನ್ನು ನಾವು ಕಳ್ಕೊಂಡ್ವಿ ಸ್ವಲ್ಪದೇ ಅಂತರದಲ್ಲಿ. ಈ ರಾಜಕಾರಣ ಅಂದಮೇಲೆ ಇದ್ದೇ ಇರುತ್ತೆ. ಕೆಲವೊಂದು ಸಹಕಾರಿ ಕ್ಷೇತ್ರದಲ್ಲಿ ವೈಯಕ್ತಿಕ ವರ್ಚಸ್ ಕೂಡ ಕೌಂಟ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಆದರೂ ಕೂಡ ಎಲ್ಲರೂ ತಮ್ಮ ಶ್ರಮವನ್ನು ಹಾಕಿದ್ದಾರೆ. 9 ಜನರ ಗೆಲುವು ಖುಷಿ ತಂದಿದೆ.
ರಾಘವೇಂದ್ರ ಅವರೇ, ಈಗ ನೀವು ಮೊದಲ ಬಾರಿಯ ನಿರ್ದೇಶಕರಾಗಿ ಆಯ್ಕೆಯಾಗಿಲ್ಲ, ಏನು ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು. 3 ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ದೀರಾ, ಮೂರರಲ್ಲಿ ಕೂಡ ಗೆಲುವನ್ನು ಕಂಡಿರುವಂತದ್ದು. ಇಂತಹ ಸಂದರ್ಭದಲ್ಲಿ ನಿಮ್ಮ ಷೇರುದಾರರಿಗಾಗಿರ್ಬೋದು, ಮತದಾರರಿಗೆ ಏನ್ ಹೇಳ್ತೀರಾ?
ಸಹಕಾರಿ ಕ್ಷೇತ್ರ ಅನ್ನೋದು ಸದಸ್ಯರ ನಂಬಿಕೆಯ ಮೇಲೆ ನಡೆಯುವಂಥದ್ದು. ಸದಸ್ಯರಿಗೆ ಆಡಳಿತ ಮಂಡಳಿಯ ಮೇಲೆ ವಿಶ್ವಾಸ ಇದ್ದರೆ ಖಂಡಿತ ಅವರು ಯಾವತ್ತೂ ಕೂಡ ನಮ್ಮನ್ನು ಬಿಟ್ಟುಕೊಡೋದಿಲ್ಲ ಅನ್ನೋದಕ್ಕೆ ನಮ್ಮ ತಂಡ ಸತತವಾಗಿ ಇದು 4ನೇ ಬಾರಿ ನಮ್ಮ ತಂಡ ಬರ್ತಾ ಇರೋದು. 2010ರಲ್ಲಿ ಪ್ರಥಮವಾಗಿ ನನ್ನ ನೇತೃತ್ವದಲ್ಲಿ ನಾವು ತಂಡವನ್ನು ಕಟ್ಟಿ ಚುನಾವಣೆಯನ್ನು ಎದುರಿಸಿದ್ವಿ. ಅಲ್ಲಿಂದ ಕೆಸವೆ ಸೊಸೈಟಿ ನಮ್ಮ ಆಡಳಿತ ಮಂಡಳಿ ಒಳಗೆ ಇದೆ. 2010ರಿಂದ 15ರವರೆಗೆ ನಾನು ಅಧ್ಯಕ್ಷನಾಗಿದ್ದೆ. 2015ರಿಂದ 20ರವರೆಗೆ ನಾನು ಬೇರೆಯವರಿಗೆ ಅವಕಾಶ ಆಗಲಿ ಅನ್ನುವ ಕಾರಣಕ್ಕಾಗಿ ಸ್ಪರ್ಧೆನೇ ಮಾಡಿರಲಿಲ್ಲ, ಹೊಸಬರು ಸಹಕಾರಿ ಕ್ಷೇತ್ರಕ್ಕೆ ಬರಬೇಕು ಅನ್ನೋ ಕಾರಣಕ್ಕೆ. ಆದರೂ ಕೂಡ ನಮ್ಮದೇ ಆಡಳಿತ ಮಂಡಳಿ ಅಲ್ಲಿ ಆಡಳಿತ ನಡೆಸಿತ್ತು. 2020ರಲ್ಲಿ ಪುನಃ ಸ್ಪರ್ಧೆ ಮಾಡಿದೆ. ಅವಾಗ ಕೂಡ ನಮ್ಮ ತಂಡವೇ ಬಂದಿತ್ತು. ಅಲ್ಲೂ ಕೂಡ ಅಧ್ಯಕ್ಷನಾಗಿ 2.5 ವರ್ಷಗಳ ಕಾಲ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಆಯಿತು. TAPCMSನ ನಿರ್ದೇಶಕನಾಗಿ, TAPCMSನಲ್ಲಿ ಅಧ್ಯಕ್ಷನಾಗಿ ಅಧಿಕಾರ ನಿರ್ವಹಿಸಲಿಕ್ಕೆ ಅವಕಾಶ ಆಯಿತು. ಹಾಗೆಯೇ ಈಗ ಪುನಃ ನಮ್ಮ ತಂಡ ಗೆದ್ದಿದೆ. ನಮ್ಮ ನಿರ್ದೇಶಕರೆಲ್ಲರೂ ಸೇರಿ ನನ್ನನ್ನು ಅಧ್ಯಕ್ಷನನ್ನಾಗಿ ಆರಿಸಿದ್ದಾರೆ. ನನ್ನನ್ನು ಚುನಾವಣೆಯಲ್ಲಿ ಗೆಲುವಿಗೆ ಸಹಕರಿಸಿದ ಸಹಕಾರಿಯ ಸದಸ್ಯರಿಗೂ ಆಡಳಿತ ಮಂಡಳಿಯ ನಿರ್ದೇಶಕರು ಪಕ್ಷಭೇದ ಮರೆತು ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಿರ್ದೇಶಕ ಮಂಡಳಿಯವರಿಗೂ ಕೂಡ ಆಭಾರಿಯಾಗಿದ್ದೀನಿ.
ರಾಘವೇಂದ್ರ ಅವರೇ, ಈಗ ನೀವು ಮೂರನೇ ಬಾರಿ ಗೆದ್ದು ಈಗ ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ನಿನ್ನ ಕಳೆದ 2 ದಿನಗಳ ಹಿಂದಷ್ಟೇನು ನೂತನ ಅಧ್ಯಕ್ಷರಾಗಿ ನೀವು ಆಯ್ಕೆಯಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ? ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ಹಿಂದಿನ ಸಾಲಿನಲ್ಲಿ ಕೊಪ್ಪ ತಾಲೂಕಿನ ಅತ್ಯುತ್ತಮ ಸಹಕಾರಿ ಸಂಸ್ಥೆ ಅಂತೇಳಿ ನಮ್ಮ ಸಂಸ್ಥೆ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಇದು ಕೂಡ ಮತ್ತೊಂದು ಜವಾಬ್ದಾರಿ ಅಂತ ಭಾವಿಸ್ತೇನೆ. ಏಕೆಂದರೆ ಕಳೆದ ಸಾಲಿನಲ್ಲಿ 2.5 ವರ್ಷಗಳ ಕಾಲ ಶ್ರೀನಿವಾಸ್ ಅವರು ಅಧ್ಯಕ್ಷರಾಗಿ ಸಂಸ್ಥೆಯನ್ನು ಮುನ್ನಡೆಸಿದ್ರು. ಈಗ ಉತ್ತಮ ಸಂಸ್ಥೆಯಾಗಿ ಆಯ್ಕೆ ಆಗಿರೋದ್ರಿಂದ ನಮ್ಮ ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ಜವಾಬ್ದಾರಿ ನನ್ನ ಮೇಲಿದೆ, ನಮ್ಮ ಆಡಳಿತ ಮಂಡಳಿಯ ಸದಸ್ಯರ ಮೇಲಿದೆ ಹಾಗೂ ನಮ್ಮ ಸಿಬ್ಬಂದಿಯ ಜವಾಬ್ದಾರಿ ಇದೆ ಅಂತ ಭಾವಿಸ್ತೇನೆ.
ರಾಘವೇಂದ್ರ ಅವರೇ, ಈಗ ನೀವು ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದರಿಂದ ನಿಮ್ಮ ಮೇಲೆ ಕೂಡ ನಿರೀಕ್ಷೆಗಳು ಜಾಸ್ತಿ ಇರುತ್ತೆ, ನಿರೀಕ್ಷೆಗಳು ಕೂಡ ದುಪ್ಪಟ್ಟಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಕೇಳ್ತೇನೆ, ರಾಘವೇಂದ್ರ ಅವರಿಂದ ಈ ಒಂದು ಸಂದರ್ಭದಲ್ಲಿ ಏನ್ ನಿರೀಕ್ಷೆ ಮಾಡಬಹುದು?
ಈಗಾಗಲೇ ನಾವು 2010ರಲ್ಲಿ ನಮ್ಮ ಸಂಸ್ಥೆ ಇದ್ದಂಥ ಪರಿಸ್ಥಿತಿಗೂ ಇವತ್ತಿನ ವ್ಯವಹಾರಗಳಿಗೂ ಹೋಲಿಸಿದ್ರೆ ಅದು ಯಾರು ಊಹಿಸಲಾಗದೇ ಇರೋಷ್ಟು ಮಟ್ಟಕ್ಕೆ ಸಂಸ್ಥೆ ಬೆಳೆದು ನಿಂತಿದೆ. ಸದಸ್ಯರ ಪಾಲ್ಗೊಳ್ಳುವಿಕೆ ಉತ್ತಮವಾಗೇ ಇದೆ. ಇನ್ನೂ ಉತ್ತಮವಾಗಿ ಈ ಸಂಸ್ಥೆ ಮುನ್ನಡೆಬೇಕು, ಸಂಸ್ಥೆಯ ವ್ಯವಹಾರ ಇನ್ನೂ ಉನ್ನತ ಮಟ್ಟಕ್ಕೆ ಏರಬೇಕು ಅನ್ನೋ ನಿರೀಕ್ಷೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಮಾಡ್ತೀವಿ.
ರಾಘವೇಂದ್ರ ಅವರೇ, ಈ ಹಿಂದೆ ಕೂಡ ನೀವು 2 ಬಾರಿ ಅಂದ್ರೆ 10 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಕೆಸವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ರಾಘವೇಂದ್ರನವರು ನೀಡಿರುವಂತಹ ಅತ್ಯುತ್ತಮ ಕೊಡುಗೆ ಏನು?
ಪ್ರಥಮವಾಗಿ 2010ರ ಆಡಳಿತ ಮಂಡಳಿಯಲ್ಲಿ ನಾವು ಕೆಸ್ವೆನಲ್ಲಿ ಒಂದು ಉತ್ತಮವಾದ ಕಟ್ಟಡವನ್ನು ಕಟ್ಟಿದ್ವಿ. ಅದು ಕೂಡ ಸಂಸ್ಥೆಗೆ ಒಂದು ಮಾದರಿ ಕಟ್ಟಡವಾಗಿ ಕಟ್ಟಿದ್ದೇವೆ. ನಂತರ ಬಂದಂಥ ನಮ್ಮದೇ ಆಡಳಿತ ಮಂಡಳಿ ನಮ್ಮ ಕುದುರೆಗುಂಡಿ ಹಾಗೂ ಸಿದ್ದರಮಠ ಎರಡು ಶಾಖೆ ಇದೆ. ಅಲ್ಲೂ ಕೂಡ ಕಟ್ಟಡವನ್ನು ಒಂದು ಕಡೆ ಹೊಸದಾಗಿ ಕಟ್ಟಿದ್ದೀವಿ, ಒಂದು ಕಡೆ ನವೀಕರಣವನ್ನು ಮಾಡಿದ್ದೀವಿ. ಈಗ ಪ್ರಧಾನ ಕಚೇರಿಯಲ್ಲಿ ಒಂದು ಕಟ್ಟಡ ಮಾಡಬೇಕು ಅಂತ ಹೇಳಿ ಕಲ್ಪನೆ ಇದೆ, ಮೀಟಿಂಗ್ ಹಾಲ್ ಆಗಬೇಕು ಅಂತ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಮಾಡ್ತೀವಿ.
ರಾಘವೇಂದ್ರ ಅವರೇ, ನಾನು ನೇರವಾಗಿ ಕೇಳ್ತೇನೆ, ನೀವೀಗ TAPCMS ನ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಇನ್ನು ಕೆಸ್ವೆಯ ಸೊಸೈಟಿಯಲ್ಲಿ ಕೂಡ ಈಗ ಅಧ್ಯಕ್ಷರಾಗಿರುವ, ಹಿಂದೆ ಕೂಡ ಅಧ್ಯಕ್ಷರಾಗಿದ್ರಿ. ಈ ಒಂದು ಸಹಕಾರಿ ಕ್ಷೇತ್ರ ಕುರಿತಾಗಿ ರಾಘವೇಂದ್ರ ಅವರಿಗೆ ಇಷ್ಟೊಂದು ಆಸಕ್ತಿ ಯಾವಾಗಿಂದ ಬಂದಿದೆ?
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಾವು ನಿರ್ದೇಶಕರಾಗಿದ್ದೆ ಅನಿರೀಕ್ಷಿತವಾಗಿ. ನಮ್ಗೆ ಯಾವುದೇ ಒಂದು ಇಂಥದೇ ಒಂದು ಉದ್ದೇಶ ಕಲ್ಪನೆ ಇಟ್ಟುಕೊಂಡು ಸಹಕಾರಿ ಕ್ಷೇತ್ರಕ್ಕೆ ಬಂದಿದ್ದಲ್ಲ. ಆದರೆ ಬಂದ ನಂತರ ಆ ಸಹಕಾರಿ ಕ್ಷೇತ್ರವನ್ನ ತಿಳಿತಾ ಹೋದ್ವಿ, ತಿಳಿದಷ್ಟು ಇದೆ ಅನ್ನೋದು ನನ್ನ ಭಾವನೆ. ಸಹಕಾರಿ ಕ್ಷೇತ್ರಕ್ಕೂ ಇತರೆ ರಾಜಕೀಯ ಕ್ಷೇತ್ರಕ್ಕೂ, ಗ್ರಾಮ ಪಂಚಾಯತಿ ಇರ್ಬೋದು, ಉಳಿದ ಆಡಳಿತ ವ್ಯವಸ್ಥೆಗೂ ಬಹಳ ವ್ಯತ್ಯಾಸ ಇದೆ. ಸಹಕಾರಿ ಕ್ಷೇತ್ರವನ್ನ ಜನ ನೋಡುವ ದೃಷ್ಟಿನೇ ಬೇರೆ, ಉಳಿದ ಆಡಳಿತ ವ್ಯವಸ್ಥೆಯನ್ನ ನೋಡುವ ದೃಷ್ಟಿಯನ್ನೇ ಬೇರೆ. ಆದರೆ ಸಾಕಷ್ಟು ತಿಳುವಳಿಕೆ ಸಹಕಾರಿ ಕ್ಷೇತ್ರದಲ್ಲಿ ಇಲ್ಲ ಅಂದರೆ ಸಹಕಾರಿ ಸಂಸ್ಥೆಗಳನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ.
ರಾಘವೇಂದ್ರ ಅವರೇ, ಈಗ ನಿಮ್ಮ ಒಂದು ಕೆಸ್ವೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಪ್ರಮುಖವಾಗಿ ರೈತರಿಗಾಗಿರ್ಬೋದು, ಷೇರುದಾರರಿಗೆ, ಸಾರ್ವಜನಿಕರಿಗೆ ಯಾವೆಲ್ಲ ಯೋಜನೆಗಳು ಲಭ್ಯವಿದೆ?
ಈಗಾಗಲೇ KCC ಸಾಲ 0% ಇಂಟ್ರೆಸ್ಟ್ನಲ್ಲಿ ಯಾವುದೇ ನಮ್ಮ ವ್ಯಾಪ್ತಿಯ ಯಾವುದೇ ರೈತರನ್ನು ಕೂಡ ಬಿಟ್ಟಿಲ್ಲ, ಎಲ್ಲರಿಗೂ ಕೂಡ ಸಾಲ ಸಿಗುವ ಹಾಗೆ ಮಾಡಿದ್ದೀವಿ. ನಮ್ಮ ವ್ಯಾಪ್ತಿಯನ್ನು ಹೊರತುಪಡಿಸಿ ಬೇರೆ ಗ್ರಾಮಗಳ ರೈತರು ಕೂಡ ನಮ್ಮಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ವಾಹನ ಸಾಲ ಕೊಡ್ತಾ ಇದ್ದೇವೆ, ಫ್ಲಡ್ ಲೋನ್ ಕೊಡ್ತಾ ಇದ್ದೇವೆ, ಗೋಲ್ಡ್ ಲೋನ್ ಕೊಡ್ತಾ ಇದ್ದೇವೆ. ಸದಸ್ಯರಿಗೆ ಅನುಕೂಲವಾಗುವ ಇನ್ನೂ ಬೇರೆ ಯೋಜನೆಗಳಿದ್ದಲ್ಲಿ ನಾವು ಅದನ್ನು ಅಳವಡಿಸ್ಕೊಡ್ಬೇಕು ಅಂತ ಯೋಜನೆ ಇದೆ. ಯಾಕೆಂದರೆ ನಾವು ಈಗಾಗಲೇ ಹಿಂದಿನ ಅವಧಿನಲ್ಲಿ, ನನ್ನ ಅವಧಿನಲ್ಲೇ, ಅಧ್ಯಕ್ಷರ ಅವಧಿನಲ್ಲೇ ಉತ್ತರ ಕನ್ನಡದ ಸಹಕಾರಿ ಸಂಸ್ಥೆಗಳ ಬಗ್ಗೆ ಅಧ್ಯಯನಕ್ಕಾಗಿ ಹೋಗಿದ್ವಿ. ಸಾಕಷ್ಟು ಅಲ್ಲೂ ಕೂಡ ತಿಳ್ಕೊಂಡು ಬಂದಿದ್ದೀವಿ. ಸದಸ್ಯರಿಗೆ ಏನು ಅನುಕೂಲ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ಮಾಡಲಿಕ್ಕೆ ನಾವು ನಮ್ಮ ಆಡಳಿತ ಮಂಡಳಿ ಬದ್ಧವಾಗಿದೆ.
ರಾಘವೇಂದ್ರ ಅವರೇ, ಪ್ರಸ್ತುತ ಏನು ಕಳೆದ ಒಂದು 2010ರಿಂದ ಸತತವಾಗಿ 15 ವರ್ಷಗಳ ಕಾಲ ಏನು ಬಿಜೆಪಿಯ ಬೋರ್ಡ್ ಇರುವಂತದ್ದು, ನೀವು 2 ಬಾರಿ ಅಧ್ಯಕ್ಷರಾಗಿದ್ರಿ, ಮತ್ತೆ ಸತತವಾಗಿ 15 ವರ್ಷ, ಈಗ ಮುಂದಿನ 5 ವರ್ಷಗಳಿಗೂ ಕೂಡ ನೀವೇ ಈಗ ಬಿಜೆಪಿ ಬೆಂಬಲಿತ ಸದಸ್ಯರ ಬೋರ್ಡ್ ಇರುವಂತದ್ದು, ನೀವೇ ಅಧ್ಯಕ್ಷರಾಗಿದ್ದೀರಾ. ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ, ಕಳೆದ 15-20 ವರ್ಷಗಳಿಂದ ಜೊತೆಗೆ ಈಗ ಪ್ರಸ್ತುತ ನಿಮ್ಮ ಒಂದು ಕೆಸುವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಈಗಿನ ಪರಿಸ್ಥಿತಿ ಹೇಗಿದೆ?
ನಾನು ಆವಾಗಲೇ ಹೇಳಿದ ಹಾಗೆ ಉತ್ತಮ ಕೊಪ್ಪ ತಾಲೂಕಿನ ಉತ್ತಮ ಸಹಕಾರಿ ಸಂಸ್ಥೆ ಅಂತ ಪ್ರಶಸ್ತಿಗೆ ನಾವು 2024ರ ಚಿಕ್ಕಮಗಳೂರು ಸಭೆಯಲ್ಲಿ ನಾವು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದೀವಿ. ಅದನ್ನು ಮುಂದುವರಿಸಿಕೊಂಡು ಹೋಗುವ ಹೊಣೆಗಾರಿಕೆ ನಮ್ಮ ಮೇಲಿದೆ ಅಂತ ಭಾವಿಸ್ತೀನಿ.
ಈಗ ಅಂದ್ರೆ ಈಗ ನಿಮ್ಮ ಒಂದು ಸೊಸೈಟಿ ಎಷ್ಟು ಲಾಭದಾಯಕವಾಗಿದೆ?
ಈ ಬಾರಿ 27 ಲಕ್ಷ ಲಾಭವನ್ನು ಪಡೆದಿದೆ.
ಅಂದ್ರೆ ಎಲ್ಲಾ ಖರ್ಚವನ್ನ ಬಿಟ್ಟು 27 ಲಕ್ಷ ಲಾಭವನ್ನು ಪಡೆದಿದೆ.
ಲಾಭವನ್ನು.
ರಾಘವೇಂದ್ರ ಅವರೇ, ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಅದು ಸೇವೆಯನ್ನ ಮಾಡಕ್ಕಿರುವಂತದ್ದು, ಸಾರ್ವಜನಿಕರಿಗಾಗಿರ್ಬೋದು ರೈತರಿಗಾಗಿರ್ಬೋದು ಅನುಕೂಲ ಆಗ್ಲಿ ಅನ್ನುವ ನಿಟ್ಟಿನಲ್ಲಿಯೇ ಸಹಕಾರಿ ಕ್ಷೇತ್ರ ಹುಟ್ಕೊಂಡಿರುವಂತದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರ ಎರಡು ಕೂಡ ಒಂದೇ ರೀತಿಯಾಗಿರುವಂತದ್ದು. ರಾಜಕೀಯವನ್ನ ಮೀರಿ ಸಹಕಾರಿ ಕ್ಷೇತ್ರ ಬೆಳೀತಾ ಇದೆ. ಯಾವ್ದ್ರಲ್ಲಂದ್ರೆ ಚುನಾವಣೆ ಸಂದರ್ಭದಲ್ಲಿ ದುಡ್ಡನ್ನು ಹಂಚುವ ವಿಚಾರದಲ್ಲಿ ಬೆಳ್ಳಿ ತಟ್ಟೆಗಳನ್ನ ಹಂಚ್ತಾರೆ, ಬೆಳ್ಳಿ ಬೇರೆ ಬೇರೆ ವಿಚಾರಗಳಾಗಿರ್ಬೋದು, ದುಡ್ಡುಗಳನ್ನ ಹಂಚ್ತಾರೆ. ಅದು 5,000, 10,000, 15,000 ಒಂದೊಂದು ಓಟ್ಗಳಿಗೆ ನೀಡಿರುವಂತದ್ದು. ಕೊಪ್ಪ ತಾಲೂಕಿನಲ್ಲೇ ನಾವು ಈ ಬಾರಿ ಈ ರೀತಿಯಾದ ಸನ್ನಿವೇಶ ನಿರ್ಮಾಣವಾಗಿದ್ದನ್ನ ನೋಡಿದ್ದೇವೆ. ಯಾಕೆ ಈ ಒಂದು ಸಹಕಾರಿ ಕ್ಷೇತ್ರ ಈ ರೀತಿಯಾಗಿ ಒಂದು ಭ್ರಷ್ಟ ವ್ಯವಸ್ಥೆಗೆ ತಲುಪ್ತಾ ಇದೆ ಅಂತ?
ಇದು ನಿಜವಾಗ್ಲೂ ದುರದೃಷ್ಟಕರ. ಸಹಕಾರಿ ಕ್ಷೇತ್ರ ಸದಸ್ಯರು ಆಡಳಿತ ಮಂಡಳಿಯ ಮೇಲೆ ನಂಬಿಕೆ ಇಟ್ಟು ನಮ್ಮನ್ನ ಪ್ರತಿನಿಧಿಯಾಗಿ ಕಳಿಸಿರ್ತಾರೆ. ಸಹಕಾರಿ ಕ್ಷೇತ್ರದಲ್ಲಿ ಈ ಮಟ್ಟದ ದುಡ್ಡಿನ ವ್ಯವಹಾರ ಚುನಾವಣೆಯಲ್ಲಿ ನಡೆದ್ರೆ ಮುಂದಿನ ದಿನಗಳಲ್ಲಿ ಸಹಕಾರಿ ಸಂಸ್ಥೆಗೆ ಖಂಡಿತ ಉಳಿಗಾಲ ಇಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಸೇವೆ ಅನ್ನೋ ಉದ್ದೇಶಕ್ಕಾಗಿ ನಿರ್ದೇಶಕನಾಗಿ ಒಬ್ಬ ಸದಸ್ಯ ನಿರ್ದೇಶಕನಾಗಿ ಬಂದಿರ್ತಾನೆ. ಈಗ ಚುನಾವಣೆಯಲ್ಲಿ ನಾವು ದುಡ್ಡು ಕೊಟ್ಟು ಒಬ್ಬ ನಿರ್ದೇಶಕ ಆಗ್ತೀನಿ ಅನ್ನೋದಾದರೆ ಜನರಿಗೂ ಕೂಡ ಅನುಮಾನ ಬರುತ್ತೆ, ಇವನಿಗೆ ಅದರಿಂದ ಏನು ಲಾಭ ಇದೆ, ಯಾಕಾಗಿ ಈ ಥರ ದುಡ್ಡು ಖರ್ಚು ಮಾಡಿ ಅವನು ನಿರ್ದೇಶಕ ಆಗ್ತಾನೆ, ಸಂಸ್ಥೆ ಏನಾಗುತ್ತೆ ಮುಂದೆ? ಯಾಕೆಂದರೆ ಉಳಿದ ವ್ಯವಸ್ಥೆನಲ್ಲಿ ಎಲ್ಲರಿಗೂ ಗೊತ್ತಿದೆ, MLA ಇರ್ಬೋದು, MP ಇರ್ಬೋದು, ಜಿಲ್ಲಾ ಪಂಚಾಯತ್ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಚುನಾವಣೆ ಅಂದರೆ ದುಡ್ಡು ನಡೆಯುತ್ತೆ. ಅದರಲ್ಲಿ ಅವ್ರು ಇನ್ನೇನೋ ಒಂದು ದುಡ್ಕೊಂತಾರೆ ಚುನಾಯಿತ ಪ್ರತಿನಿಧಿ, ಆ ಥರ ಅಭಿಪ್ರಾಯ ಸಾಮಾನ್ಯವಾಗಿ ಜನಸಾಮಾನ್ಯರಲ್ಲಿ ಇದೆ. ಸಹಕಾರಿ ಕ್ಷೇತ್ರದಲ್ಲೂ ನೀವು ಆ ಥರ ಒಂದು ಕಲ್ಪನೆ ಜನರಿಗೆ ಬಂದರೆ ಯಾವುದೇ ಸಹಕಾರ ಸಂಸ್ಥೆಗಳು ಕೂಡ ಉಳಿಯೋದಿಲ್ಲ. ಯಾಕೆಂದ್ರೆ ಇವನು ಏನೋ ಒಂದು ಲಾಭಕ್ಕಾಗಿ ನಿರ್ದೇಶಕನಾಗಿ ಹೋಗ್ತಾ ಇದ್ದಾನೆ, ಇದರಿಂದ ಸಂಸ್ಥೆಗೆ ಹಾನಿ ಇದೆ ಅಂತ ಹೇಳಿ ಸದಸ್ಯರಿಗೆ ಅನ್ಸ್ಲಿಕ್ಕೆ ಪ್ರಾರಂಭ ಆದರೆ ಮುಂದಿನ ದಿನಗಳಲ್ಲಿ ಚುನಾವಣೆಗಳನ್ನು ಮಾಡೋದು ಖಂಡಿತ ಕಷ್ಟ. ಈಗ ಏನಾಗಿದೆ ಅಂದರೆ ಪ್ರತಿಷ್ಠೆಗಾಗಿ ಚುನಾವಣೆಗೆ ನಿಲ್ತಾ ಇದ್ದಾರೆ. ಯಾಕೆಂದ್ರೆ ಒಬ್ಬ MP ಅಥವಾ MLA 1 lakh ಓಟ್ಗೆ ಕಂಟೆಸ್ಟ್ ಮಾಡ್ಬೋದು. ಇಲ್ಲಿ 50-100 ಓಟಿಗೆ ಕೂಡ ನಾವು ಕಂಟೆಸ್ಟ್ ಮಾಡಿ ಅದನ್ನು ಮೀರಿಸುವಂಥ ಹೋರಾಟ ಸಹಕಾರಿ ರಂಗದಲ್ಲಿ ಆಗ್ತಾ ಇದೆ. ಇದು ಖಂಡಿತ ಒಳ್ಳೆಯ ಬೆಳವಣಿಗೆ ಅಲ್ಲ. ಮುಂದಿನ ದಿನಗಳಲ್ಲಿ
ಹೋರಾಟಗಳು ನಡೆಯುವುದು ತಪ್ಪಲ್ಲ, ಆದ್ರೆ ಈ ರೀತಿ ಭ್ರಷ್ಟ ವ್ಯವಸ್ಥೆಯಲ್ಲಿ ಹೋರಾಟ ನಡೆಯುತ್ತಲ್ಲ, ದುಡ್ಡನ್ನು ಕೊಟ್ಟು ಕೊಂಡ್ಕೊಳ್ಳುವಂಥದ್ದು, ಬೇರೆ ಬೇರೆ ಐಟಮ್ಗಳನ್ನ ಕೊಟ್ಟು ಕೊಂಡ್ಕೊಳ್ಳುವಂಥದ್ದು, ಈ ವ್ಯವಸ್ಥೆ ದೂರ ಆಗ್ಬೇಕು ಪ್ರಮುಖವಾಗಿ.
ನಿಜವಾಗ್ಲು ಇದನ್ನು ಮುಂದುವರಿಸ್ಕೊಂಡು ಹೋದರೆ ನಾವು ಸಹಕಾರಿ ರಂಗ ಅಂತ ಹೇಳೋದಕ್ಕೆ ಒಂದು ಅರ್ಥನೇ ಇರೋದಿಲ್ಲ.
ಪಕ್ಷಾತೀತವಾಗಿರಬೇಕು ನಿಜ, ಆದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಪಕ್ಷಗಳ ಹಸ್ತಕ್ಷೇಪ ಇದ್ದೇ ಇರುತ್ತೆ. ಆದರೆ ಈ ಭ್ರಷ್ಟಾಚಾರದ ವ್ಯವಸ್ಥೆ, ಮತಗಳನ್ನು ಕೊಂಡುಕೊಳ್ಳುವ ವ್ಯವಸ್ಥೆ ಮುಂದುವರಿಸಿದರೆ ಯಾವುದೇ ಸಹಕಾರ ಸಂಘಗಳು ಭವಿಷ್ಯದಲ್ಲಿ ಉಳಿಗಾಲ ಇಲ್ಲ ಅಂತ ನಾನು ಭಾವಿಸ್ತೀನಿ.
ರಾಘವೇಂದ್ರ ಅವರೇ, ಕೊನೆಯದಾಗಿ ನೀವು ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಮೊನ್ನೆ ನಡೆದಂತಹ ಚುನಾವಣೆ ವಿಚಾರ ಆಗಿರ್ಬೋದು, ಹಾಗೆ ಈ ಒಂದು ಸಹಕಾರಿ ಕ್ಷೇತ್ರ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಮೊದಲನೇದಾಗಿ ನಮಗೆ ನಮ್ಮ ಸದಸ್ಯರು, ನಮ್ಮ ಭಾಗದ ಸದಸ್ಯರು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮ ಆಡಳಿತ ಮಂಡಳಿಗೆ ಬಲವಾಗಿ ನಿಂತಿದ್ದಾರೆ. ಅದೇ ರೀತಿ ಸಹಕಾರಿ ಕ್ಷೇತ್ರದಲ್ಲಿ ಅನುಭವ ಇರುವಂತಹ ಹಿರಿಯರು ಸಾಕಷ್ಟು ಜನ ಇದ್ದಾರೆ. TAPCMSನ ನಿರ್ದೇಶಕರು, DCC ಬ್ಯಾಂಕ್ನ ನಿರ್ದೇಶಕರು, ಸಾಕಷ್ಟು ಜನ ನಮಗೆ ಬೆಂಬಲವಾಗಿ ನಿಂತು ಚುನಾವಣೆಗೆ ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಚುನಾವಣೆಯ ಗೆಲುವಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ಆಭಾರಿಯಾಗಿದ್ದೇವೆ ಅಂತ ಹೇಳ್ತೀನಿ.
ರಾಘವೇಂದ್ರ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಕೆಸುವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನೀವೇನು ನಿರ್ದೇಶಕರಾದ ವಿಚಾರ ಆಗಿರ್ಬೋದು, ಮೂರನೇ ಬಾರಿ ಅಧ್ಯಕ್ಷರಾಗಿರೋ ವಿಚಾರ ಆಗಿರ್ಬೋದು, ಮೊನ್ನೆ ನಡೆದಂತಹ ಚುನಾವಣೆಯ ವಿಚಾರ, ಹಾಗೆ ನಿಮ್ಮ ಒಂದು ಸಹಕಾರಿ ಏನು ಕೆಸುವೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಯಾವ ರೀತಿ ಪ್ರಸ್ತುತ ಸನ್ನಿವೇಶ ಇದೆ, ನಿಮ್ಮ ಒಂದು ಸೊಸೈಟಿಯಿಂದ ಸಾರ್ವಜನಿಕರಿಗೆ ಯಾವೆಲ್ಲ ಯೋಜನೆಗಳು ಲಭ್ಯವಿದೆ, ಮುಂದಿನ ದಿನಗಳಲ್ಲಿ ನೀವು ತರುವಂತಹ ಹೊಸ ಯೋಜನೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೆಸುವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 3 ಬಾರಿ ನಿರ್ದೇಶಕರಾಗಿ, 3 ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ 2 ದಿನಗಳ ಹಿಂದೆ ಅಷ್ಟೇ ನೂತನ ಅಧ್ಯಕ್ಷರಾಗಿ ಏನು ಆಯ್ಕೆಯಾಗಿರುವಂತಹ ಶ್ರೀಯುತ ಕೆಸುವೆ ರಾಘವೇಂದ್ರ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.